ರಬಕವಿ ಬನಹಟ್ಟಿ ತಾಲೂಕ್ ಪಂಚಾಯತ್ನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ.
ಮೂರು ಲಕ್ಷ ರೂಪಾಯಿ ಅನುದಾನವನ್ನ ಇಲ್ಲಿ ಖರ್ಚು ಹಾಕಿರ್ತಾರೆ. ಆದ್ರ ಗೋಡೆ, ಕಿಟಕಿ, ಬಾಗಿಲುಗಳು ದುರಸ್ತಿ ಮಾಡ್ಯಾರ ಅಂತ ಹೇಳ್ತಾರೆ. ಅದು ಶುದ್ಧ ಸುಳ್ಳೈತಿ. ರಬಕವಿ ಬನಹಟ್ಟಿ ತಾಲೂಕ್ ಪಂಚಾಯತಿಯಿಂದ ಆಗಿರುವಂತ ಒಂದು ಅನ್ಯಾಯವನ್ನ ನಾನು ನಂದ್ಯಪ್ಪ ಭೂಪಾಲ್ ನಂದ್ಯಪ್ಪನವರು ಒಂದು ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿ ಏನು ಖಂಡನೀಯ ಮಾಡ್ತೀನಿ ನಾನು.
ಇವತ್ತಿನವರೆಗೆ ತಾಲೂಕು ಪಂಚಾಯತಿಂದ ನಮ್ಮಲ್ಲಿ ಸಿಸ್ಟಮ್ ಯಾವ ಕುಣ್ಸಿಲ್ರಿ. ಸುಳ್ಳ ನಮ್ಮ ಹೆಸರು ಹೇಳಿ ಬಿಲ್ ತಕೊಂಡಾರ ಸರ್.
ಹದಿನೈದು ಹಣಕಾಸಿನಾಗ ಯಾವುದೂ ನಮ್ಮಲ್ಲಿ ಸಿಸ್ಟಮ್ ಕೂತಿಲ್ಲ, ನಮ್ಮ ಹೆಸರಲ್ಲೇ ಖರ್ಚು ಹಾಕ್ಯಾರಿ.
ಸಂಜು ಹಿಪ್ಪರಗಿ ಶಾಲೆ ಅಂಗನವಾಡಿಗಳ ಅನುದಾನಕ್ಕೆ ಭರ್ಜರಿಯಾಗಿ ಸರ್ಜರಿ ಮಾಡಿದ್ದಾನೆ. ಸಾಲದಕ್ಕೆ ರಬಕವಿ ಬನಹಟ್ಟಿ ತಾಲೂಕ್ ಪಂಚಾಯತ್ಗೆ ಹರಿದು ಬಂದ ಅನುದಾನ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಜಲಕುಂಭ ಅಂದರೆ ಸಿಸ್ಟರ್ನ್ಗಳನ್ನು ನುಂಗಿ ನೀರು ಕುಡಿದಿರುತ್ತಾನೆ.
ರವಿಕುಮಾರ್ ಬಿ Kashe ಸಾರಥ್ಯದಲ್ಲಿ ನಮ್ಮ ದೂತ.
ನಾನು ಶಶಿಕಾಂತ್ ಬಸವಂತ್ ಭಜಂತ್ರಿ ಅಂತೇಳಿ, ನಮ್ಮೂರು ಯಲ್ಲಟ್ಟಿ, ತಾಲೂಕು ರಬಕವಿ ಬನಹಟ್ಟಿ, ಜಿಲ್ಲಾ ಬಾಗಲಕೋಟ್. ನಮ್ಮ ತಾಲೂಕು ಪಂಚಾಯತಿ ರಬಕವಿ ಬನಹಟ್ಟಿ ಹದಿನೈದು ಹಣಕಾಸಿನೊಳಗೆ ಭ್ರಷ್ಟಾಚಾರ ನಡೆದೈತೆ ಅಂತ ತಿಳಿದು ಬಂದು ನಾವು ಹದಿನೈದು ಹಣಕಾಸಿಂದ ಆಕ್ಷನ್ ಪ್ಲಾನ್ ಮತ್ತು ಅದ್ರ ಪೇಪರ್ಸ್ಗಳನ್ನ ತಗೊಂಡು ನೋಡಿದಾಗ ಭಾರಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದೈತಿ. ಜಲಕುಂಭಗಳನ್ನ, ಸಿಸ್ಟರ್ನ್ಗಳನ್ನ, ಅಂಗನವಾಡಿ ಮೇಲ್ಛಾವಣಿ ಬಾಗಿಲು ಕಿಟಕಿ ದುರಸ್ತಿ, ಆಮೇಲೆ ಶಾಲೆಗಳ ಬಾಗಿಲು ಕಿಟಕಿ ಮೇಲ್ಛಾವಣಿ ದುರಸ್ತಿ, ಈ ಟೈಪ್ ಎಲ್ಲಾ ತರ ಬರೆದು ಎಲ್ಲಿ ಮಾಡ್ಲಾರ್ದ ಬಿಲ್ ತೆಗೆದಾರನ್ನು ಗೊತ್ತಾಗಿ, ಗೊತ್ತಾದ್ಮೇಲೆ ನಾವು ತಾಲೂಕ್ ಪಂಚಾಯತಿಗೆ ಮಾಹಿತಿ ಹಕ್ಕು ಇದ್ರೊಳಗೆ ಅರ್ಜಿ ಹಾಕಿ ಅಲ್ಲಿ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ತಕೊಂಡು ನೋಡಿದಾಗ ನಡೆದೈತೆ ಅಂತ ಗೊತ್ತಾತು. ಇವು ಇದ್ರಿ ಅವ್ರು ಯಾರಂದ್ರೆ ರೀ ಸಂಜು ಹಿಪ್ಪರಗಿ ಅಂತ ಹೇಳಿ ಅವ್ರ ಗಮನಕ್ಕೆ ತಂದೀವಿ. ಏನ್ರಿ ಈ ಟೈಪ್ ಭ್ರಷ್ಟಾಚಾರ ನಡೆದೈತೆ ಅಂತ ಸುದ್ದಿ ಬಂದೈತಿ ಏನ ಅಂತ ಕೇಳಿದ ಅವರಿಂದ ಯಾವುದೇ ರೆಸ್ಪಾನ್ಸ್ ಬರಲಿಲ್ಲ. ನಾವು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಆಯಾ ಊರುಗಳಿಗೆ ಹೋಗಕ್ಕೆ ಪ್ರಯತ್ನ ಮಾಡಿ ಫಸ್ಟ್ ಟೈಮ್ ನಾವು ತಮದಡ್ಡಿ ಗ್ರಾಮಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಮದಡ್ಡಿಗೆ ಹೋದ್ವಿ. ನಮ್ಮ ಕಡೆ ಸ ಶಾಲೆ ಮೇಲ್ಛಾವಣಿ ಬಾಗಿಲು ಕಿಟಕಿ ದುರಸ್ತಿ ಅಂಥೇಳಿ ಮೂರು ಲಕ್ಷ ರೂಪಾಯಿ ಬಿಲ್ ತೆಗೆದದ್ದು ನಮಗೆ ಹತ್ರ ದಾಖಲಾತಿ ಇತ್ತು. ಅಲ್ಲಿ ಅವ್ರನ್ನ ಕೇಳಿದಾಗಿಲ್ಲ, ನಮ್ಮ ಸ್ಕೂಲಿಗೆ ಯಾವುದು ಇಪ್ಪತ್ತೊಂದು ಇಪ್ಪತ್ತೆರಡರೊಳಗೆ ನಮ್ಮ ಸ್ಕೂಲಿಗೆ ಯಾವುದೇ ಅಧಿಕಾರಿಗಳು ಬಂದಿಲ್ಲ, ಯಾವುದೇ ಕೆಲಸಗಳು ಮಾಡಿಲ್ಲ, ಇಲ್ಲಿ ಏನೂ ನಡೆದಿಲ್ಲ, ಯಾರು ಬಂದಿಲ್ಲ ಅಂತ ಅವ್ರು ಹೇಳಿದರು. Body committee S D M C committee ಅವ್ರನ್ನ ಕರೆಸಿ ಅವ್ರನ್ನ ಕೇಳಿದಾಗ ಅವರು ಅದೇ ಥರ ಹೇಳಿದರು. ಅವ್ರ ಅಧ್ಯಕ್ಷರು ಅವರು ಕಡಾಖಂಡಿತವಾಗಿ ಹೇಳಿದ್ರು, ನಮ್ಮ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿ ಒಳಗೆ ನಮ್ಮ ಪಂಚಾಯ ನಮ್ಮ ಶಾಲೆ ಒಳಗೆ ತಾಲೂಕು ಪಂಚಾಯತಿಯಿಂದ ಯಾವ ಅಧಿಕಾರಿಗಳು ಬಂದಿಲ್ಲ, ಯಾವ ಕೆಲಸಗಾರರು ಬಂದಿಲ್ಲ, ಕಾಂಟ್ರಾಕ್ಟರ್ ಬಂದಿಲ್ಲ, ಯಾವುದೇ ಕೆಲಸ ಮಾಡಿಲ್ಲ, ಕೊಟ್ಟು ಬಿಲ್ ತೆಗೆದಾರಂತೇಳಿ ತಿಳಿದು ಬಂತು.
ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ತಮದಡ್ಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಮದಡ್ಡಿ ತಾಲೂಕ್ ಪಂಚಾಯತಿಯಿಂದ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ಈ ಒಂದು ತಮದಡ್ಡಿ ಸರ್ಕಾರಿ ಶಾಲೆಗೆ ಶಾಲೆಯ ಮೇಲ್ಛಾವಣಿ, ಗೋಡೆ, ಕಿಟಕಿ, ಬಾಗಿಲು ದುರಸ್ತಿ ಹಾಗೂ ಇನ್ನಿತರ ಕೆಲಸಗಳನ್ನು ಮಾಡಿದೆ ಎಂದು ಮೂರು ಲಕ್ಷ ರೂಪಾಯಿ ಅನುದಾನವನ್ನ ಮೂರು ಲಕ್ಷ ರೂಪಾಯಿ ಅನುದಾನವನ್ನ ಇಲ್ಲಿ ಖರ್ಚು ಹಾಕಿರ್ತಾರೆ. ಆದ್ರ ಸದರಿ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸೀಸನ್ದಾಗ ಅದು ಕೆಲಸ ಆಗಿಲ್ಲ ಅಂತೇಳಿ ನಮಗೆ ಯಾರು ಯಾವಾಗ ಗೊತ್ತಾತಪ್ಪ ಅಂತಂದ್ರ ನಮ್ಮ ಸಮೀಪದ ಯಲಟಿ ಗ್ರಾಮದ ಶಶಿಕಾಂತ್ ಭಜಂತ್ರಿ ಅವರು ಬಂದ ಒಂದು ಪ್ರೂಫ್ ಸಮೇತವಾಗಿ, ಪೇಪರ್ ಸಮೇತವಾಗಿ, ಈ ನಮ್ಮ ಕೈಯಾಗಿರ್ತಕ್ಕಂಥ ಪ್ರೂಫ್ ಸಮೇತವಾಗಿ ನಮಗೆ ಬಂದು ಅವ್ರು ಮಾಹಿತಿ ಕೊಟ್ಟಾಗ ಅವಾಗ ನಮಗೆ ಎಚ್ಚರ ಆಯ್ತು. ಆ ಎಚ್ಚರ ಆದ ಬಳಿಕ ನಾವು ಆ ತಾಲೂಕ್ ಪಂಚಾಯತಿಯನ್ನ ಪೇಪರ್ ಮುಖಾಂತರ ಮತ್ತು ಇನ್ನಿತರ ಮೀಡಿಯಾಗಳ ಮುಖಾಂತರ ನಾವು ಅದನ್ನು ಎಚ್ಚರಿಸಲು ಹೋದಾಗ ನಾವು ಈಗ ನಮ್ಮ ದೂತ ಮಾಧ್ಯಮದವರ ನಮ್ಮ ಮುಂದೆ ಬಂದ ನಮ್ಮ ನಮ್ಮ ಶಾಲೆಗೆ ಆದ ಅನ್ಯಾಯವನ್ನ ಒಂದು ತಮ್ಮ ಮಾಧ್ಯಮದ ಮುಖಾಂತರ ಇದನ್ನ ಸರಿಪಡಿಸಬೇಕು ಮತ್ತು ಇದನ್ನ ಯಾವ ರೀತಿ ಆಗಿದೆ, ಯಾಕೆ ಆಗಿದೆ ಅನ್ನುವಂಥದ್ದನ್ನು ಗೊತ್ತುಪಡಿಸಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ದಕ್ಕಾಗಿ ಅವರಿಗೂ ಕೂಡ ನಾ ಈ ಮಾಧ್ಯಮದವರಿಗೂ ಕೂಡ ಒಂದು ಧನ್ಯವಾದಗಳು ಹೇಳ್ತೇನೆ. ಈ ಶಾಲೆಯಲ್ಲಿ ಇನ್ನೂ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರು ಸೀಸನ್ ನಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳು ಮಾಡಿದ್ಬಿಟ್ರೆ ಯಾವ ಕೆಲಸಗಳಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ನಮಗೆ ಮೂರು ಲಕ್ಷ ರೂಪಾಯಿ ಖರ್ಚು ಹಾಕ್ಯಾರ. ಇದು ಸರ್ಕಾರಿ ಸ್- ಗೋ ಶಾಲೆಯ ಮೇಲ್ಛಾವಣಿ, ಗೋಡೆ, ಕಿಟಕಿ, ಬಾಗಿಲುಗಳು ದುರಸ್ತಿ ಮಾಡ್ಯಾರ ಅಂತ ಹೇಳ್ತಾರೆ. ಅದು ಶುದ್ಧ ಸುಳ್ಳೈತಿ. ನಾನು ನಂದ್ಯಪ್ಪ ಭೂಪಾಲ್ ನಂದ್ಯಪ್ಪನವರು ಒಂದು ಸರ್ಕಾರಿ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿ ಏನು ಖಂಡನೀಯ ಮಾಡ್ತೀನಿ. ನಾನು ಎರಡ್ ಸಾವಿರದ ಐದು ಆರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ನಾಲ್ಕು ಬಾರಿ ನಮ್ಮದು ತಮದಡಿ ಗ್ರಾಮ ಕೃಷ್ಣಾ ನದಿಯ ತೀರದಲ್ಲಿ ಇರುವುದರಿಂದ ನಾಲ್ಕು ಬಾರಿ ಮುಳುಗಡೆಯಾಗಿ ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂತಹ ಮಹಾಪುರದಲ್ಲಿ, ಒಂದು ಭಯಾನಕ ಮಹಾಪುರದಲ್ಲಿ ನಮ್ಮ ಶಾಲೆಯ ಸಂಪೂರ್ಣ ನೆಲಮಹಡಿ ಆಗಿರ್ಬೋದು, ಮೇಗಿನ ಮೊದಲ ಮೊದಲನೇ ಮಹಡಿ ಆಗಿರ್ಬೋದು, ಸಂಪೂರ್ಣ ಮುಳುಗಡೆಯಾಗಿ ಆ ಒಂದು ಶಾಲೆಗೆ ಸಾಕಷ್ಟು ಹಾನಿಯಾಗಿತ್ತು. ಆ ಒಂದು ಸಮಯದಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳ ಹಾಗೂ ಜಿಲ್ಲಾ ಪಂಚಾಯತಿಯ ಸಸಾಲ್ಟಿ ಮತಕ್ಷೇತ್ರ ಜಿಲ್ಲಾ ಪಂಚಾಯತಿಯ ಸದಸ್ಯರ ಮಾರ್ಗವಾಗಿ ನಮ್ಮ ಹತ್ತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ಲ- ಏನು ಮುಳುಗಡೆ ಆಗಿತ್ತು, ಫ್ಲಡ್ ಬಂದಿತ್ತು. ಆ ಟೈಮ್ದಾಗ ಒಂದು ನಾಲ್ಕರಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ಅಮೌಂಟ್ ಅನ್ನ ನಮ್ಮ ಶಾಲೆಗೆ ಈ ಒಂದು ಶಾಲೆಯ ಕಿಟಕಿ ದುರಸ್ತಿ ಆಗಿರ್ಬೋದು, ಬಾಗಿಲು ದುರಸ್ತಿ ಆಗಿರ್ಬೋದು, ನೆಲ ಹಾಸು ದುರಸ್ತಿ ಆಗಿರ್ಬೋದು, ಮೇಲ್ಛಾವಣಿ ದುರಸ್ತಿ ಆಗಿರ್ಬೋದು, ಈ ಒಂದು ಟೈಮ್ ಆ ಒಂದು ವೇಳೆಯಲ್ಲಿ ನಮಗ ಎರಡ್ ಸಾವಿರದ ಹತ್ತೊಂಬತ್ತರಾಗ ಜಿಲ್ಲಾ ಪಂಚಾಯತಿ ವತಿಯಿಂದ ಕೆಲಸ ಕಾರ್ಯಗಳು ನಡೆದಿದ್ದು, ಅದರಂತೆ ಕೆಲಸ ಕಾರ್ಯಗಳನ್ನು ಅವರು ಮಾಡಿದ್ದರು. ತದನಂತರ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ಈ ರಬಕವಿ ಬನಹಟ್ಟಿಯ ತಾಲೂಕ್ ಪಂಚಾಯತಿಯಿಂದ ನಮ್ಮ ಒಂದು ಸರ್ಕಾರಿ ಏನ್ ಹಿರಿಯ ಪ್ರಾಥಮಿಕ ಶಾಲೆ ಇದೆಯಲ್ಲ, ಈ ಶಾಲೆಗೆ ಮೇಲ್ಛಾವಣಿ, ನೆಲಹಾಸು, ಕಿಟಕಿ, ಬಾಗಿಲು ದುರಸ್ತಿ ಮಾಡಿದ ತೇಕಿಸಿಂದ ತಾಲೂಕ್ ಪಂಚಾಯತಿಯ ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕ ಏನ್ ಇದ್ರಲ್ಲ ಸಂಜು ಹಿಪ್ಪರಗಿ ಅಂತ ಇದ್ರು, ಅವರ ಮೂಲಕ ಈ ನಮ್ಮ ತಮದಡಿ ಶಾಲೆಗೆ ಮೂರು ಲಕ್ಷ ರೂಪಾಯಿ ಖರ್ಚುಗಳನ್ನು ಹಾಕಿದ್ದಾರೆ. ಅದು ಈ ಏನು ಪೇಪರ್ ಸಮೇತವಾಗಿ ನಾವು ಪ್ರೂಫ್ ಸಮೇತವಾಗಿ ಹೇಳಾಕ್ತಿದ್ವಿ. ಈ ಒಂದು ಮೂರು ಲಕ್ಷ ರೂಪಾಯಿ ಖರ್ಚು ಹಾಕಿದ್ದು ಆವಾಗ ಯಾವ ನಮ್ಮ ಶಾಲೆಗೆ ಎರಡ್ ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಯಾವುದೇ ಒಂದು ನಯಾಪಶೆಯ ಕೆಲಸಗಳಲ್ಲಿ ಆಗಿಲ್ಲ. ಆ ಸಂಜು ಹಿಪ್ಪರಗಿ ಅವರು ಯುವ ಇದ್ದಾಗ ಏನ ಲೋಪದೋಷಗಳಾಗ್ಯಾವ, ಏನ್ ಅನ್ಯಾಯ ಆಗೈತಿ, ಅದ ಸಮಗ್ರ ತನಿಖೆ ಆಗ್ಬೇಕು. ನ್ಯಾಯಯುತವಾದಂತ, ಪ್ರಾಮಾಣಿಕವಾದಂತ, ದಕ್ಷವಾದಂತ ಒಂದು ಇದನ್ನ ಏನ್ ತನಿಖೆ ಆಗ್ಬೇಕು. ಆ ತನಿಖೆ ಆಗಿ ಅವೇನ್ ಮೂರ್ ಲಕ್ಷ ರೂಪಾಯಿ ಖರ್ಚು ಹಾಕಿದಾರಲ್ಲ, ಅವರ ಮೇಲೆ ಸರ್ಕಾರಿಯವರು ಕಠಿಣವಾದಂತ ಕ್ರಮವನ್ನು ಕೈಗೊಳ್ಳಬೇಕು. ಕಠಿಣವಾದ ಕ್ರಮ ಕೈಗೊಂಡು ಈ ನಮ್ಮ ಸರ್ಕಾರಿ ಶಾಲೆಗೆ ಈ ರೀತಿ ಸರ್ಕಾರಿ ನೌಕರರಾಗಿ, ಸರ್ಕಾರಿ ಒಬ್ಬ ಜಾಬ್ ಹೋಲ್ಡರ್ ಆಗಿ, ಸರ್ಕಾರಿ ಒಂದು ಅನ್ನವನ್ನ ಅಂದ್ರೆ ಪಗಾರವನ್ನು ತಿಂದು ನಮ್ಮ ಸರ್ಕಾರಿ ಶಾಲೆಗೆ ಏನು ದ್ರೋಹ ಮಾಡ್ತಾರಲ್ಲ, ಇವು ಸರ್ಕಾರಿ ಪಗಾರ ತಿಂತಾರೆ ಮತ್ತೆ ಸರ್ಕಾರಿ ಶಾಲೆಗೆ ಖರ್ಚಾಕಿ ರೊಕ್ಕ ತಗೋತಾರ. ಈ ಸಂಜು ಹಿಪ್ಪರಗಿ ಅಂತವ್ರ ಮೋಸಗಾರ ಆಡಳಿತ ಅಧಿಕಾರಿಗಳು ಯಾರೂ ಸಿಗಂಗಿಲ್ಲ. ಜಿಲ್ಲಾ ಪಂಚಾಯತಿ ನಮಗೆ ಕೆಲಸ ಮಾಡಿತ್ತು, ಹತ್ತೊಂಬತ್ತರ ಒಳ್ಳೆ ಕೆಲಸ ಮಾಡಿದ್ರು. ತದನಂತರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಾಗಿ ಇವ್ರು ಮೂರ್ ಲಕ್ಷ ರೂಪಾಯಿ ಮೋಸ ಮಾಡ್ಯಾರ, ತನಿಖೆ ಆಗ್ಬೇಕ. ಅದನ್ನ ಬಿಟ್ರೆ ನಮಗೆ ಗ್ರಾಮ ಪಂಚಾಯತಿ ಅವ್ರು ಸಾಕಷ್ಟು ಕೆಲಸ ಮಾಡಿ ಕೊಟ್ಟಾರ, ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾರು ಕೆಲಸ ಮಾಡ್ಯಾರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಯಾರು ಕೆಲಸ ಮಾಡಲ್ದ ಇಲ್ಲಿ ಏನು ಹಣವನ್ನ ತಕ್ಕೊಂಡಾರಲ್ಲ, ಈಗ ನಮ್ಮ ನ್ಯಾಯವನ್ನು ಕೇಳಲ ಆಗಮಿಸಿದಂತ ನಮ್ಮ ದೂತ ಮಾಧ್ಯಮದವರ ಮುಖಾಂತರ ನಾನು ಈ ಒಂದು ತನಿಖೆಯನ್ನ ಸೂಕ್ತವಾಗಿ ತನಿಖೆ ಮಾಡಿ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಆ ಮಾಧ್ಯಮದವರನ್ನು ಒದಗಿಸಿಕೊಡ್ತಾರ ಸಂಪೂರ್ಣ ಒಂದು ನನ್ನ ವಿಶ್ವಾಸ ಐತಿ. ನಾ ಈ ಶಾಲೆಯ ಅಧ್ಯಕ್ಷ ಆಗಿ ನ್ಯಾಯವನ್ನು ಕೇಳುವುದು ನನ್ನ ಹಕ್ಕಿದು. ಇದು ಶಾಲೆ ಅಂದ್ರೆ ನಂದು, ಇದು ನಮ್ಮೂರ್ದು, ನಮ್ಮ ಮಕ್ಕಳದು, ಇದು ಒಂದು ನಮ್ಮ ಕರ್ನಾಟಕ ಸರ್ಕಾರ ಆಸ್ತಿ. ಕರ್ನಾಟಕ ಸರ್ಕಾರಿ ಆಸ್ತಿಯನ್ನ ಸರ್ಕಾರಿ ನೌಕರಿಗಳ ತಿಂದು ಹಾಕ್ತಾರಂದ್ರೆ ಇನ್ನು ಉಳಿದವ್ರು ಎಷ್ಟು ಏನ್ ಮಾಡಬಾರ್ದು. ನೀವು ಮಾಧ್ಯಮದವರಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ಈ ಒಂದು ತನಿಖೆಯ ಮುಖಾಂತರ, ಸೂಕ್ತ ತನಿಖೆಯ ಮುಖಾಂತರ ನಮ್ಮ ನ್ಯಾಯ ಒದಗಿಸಿಕೊಡ್ಬೇಕು. ಈ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ನಮಗೆ ಇದು ಆಗೈತಪ್ಪ ಅನ್ನೋದು ನಮ್ಗೆ ಲೋಪದೋಷ ಆಗಿದ್ದು ನಮ್ಮ ಕಣ್ಣಿಗೆ ಬಂದಿದ್ದಿಲ್ಲ, ನಮ್ಮ ನದರಿಗೆ ಬಂದಿದ್ದಿಲ್ಲ. ನಮ್ಮ ಸಮೀಪದ ಯಲಟ್ಟಿ ಗ್ರಾಮದ ಶಶಿಕಾಂತ್ ಭಜಂತ್ರಿ ಅವರ ಮೂಲಕ ನಮಗೆ ತಿಳಿದು ಬಂದಾಗ ದಾಖಲೆ ಸಮೇತವಾಗಿ ನಾವು ಇಲ್ಲಿ ತೋರಿಸ್ಲಾಗ್ತೀವಿ. ಈ ದಾಖಲೆಯನ್ನು ಯಾವಾಗ ಬೇಕಾದ್ರೂ ನಾವು ಬಹಿರಂಗ ಪಡಿಸಕ್ ತಯಾರಿದ್ವಿ. ಅದಕ್ಕಾಗಿ ಈ ಒಂದು ಮಾಧ್ಯಮದ ಮುಖಾಂತರ ಈ ನಮ್ಮ ಶಾಲೆಗೆ ತಾಲೂಕ್ ಪಂಚಾಯತಿಯಿಂದ, ರಬಕವಿ ಬನಹಟ್ಟಿ ತಾಲೂಕ್ ಪಂಚಾಯತಿಯಿಂದ ಆಗಿರುವಂತಹ ಒಂದು ಅನ್ಯಾಯವನ್ನ ಸರಿಪಡಿಸಿ ಅದಕ್ಕೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಈ ಮಾಧ್ಯಮದ ಮುಖಾಂತರ ಹಾಗೂ ತಮದಡಿ ಗ್ರಾಮದ ಸರ್ವ ಜನರ ಮುಖಾಂತರ, ಸಾರ್ವಜನಿಕರ ಮುಖಾಂತರ ನಾವು ವಿನಂತಿ ಮಾಡ್ಕೋತೀವಿ. ಬಹಿರಂಗಪಡಿಸಿ ಈ ರೀತಿ ಇನ್ನೂ ಸರ್ಕಾರದಿಂದ ಆಗುವಂತ ಕೆಲಸಗಳಿಂದ ಯಾವ ಸಾಲಿಗಾಗ್ಲಿ ಸರ್ಕಾರದ ಕರ್ನಾಟಕ ರಾಜ್ಯದಾಗ ಯಾವಾಗೂ ಇಂಥ ಅನ್ಯಾಯಗಳು ನಡಿಬಾರ್ದು. ಅದು ಉದ್ದೇಶದಿಂದ ನಾವು ಇದನ್ನ ಮಾಧ್ಯಮದ ಮುಖಾಂತರ ನಾವು ಎಲ್ಲರಿಗೂ ಹೇಳಕ್ ಬಯಸ್ಲತ್ತೀನಿ. ಇದು ಏನ್ ಆಗಿದೆ, ಈ ಅನ್ಯಾಯವನ್ನು ಸರಿಪಡಿಸಬೇಕು. ಈ ಮೂರ್ ಲಕ್ಷ ರೂಪಾಯಿ ಏನು ಅವ್ಯವಹಾರ ಮಾಡ್ಯಾರ, ಯಾವುದೋ ಒಂದು ಪೈಸೆನು ನಯ ಪೈಸೆನು ಖರ್ಚು ಮಾಡದೆ ದುಡ್ಡು ಏನ್ ಖರ್ಚು ಹಾಕಿ ತೆಗೆದಾರ, ಅದು ಯಾಕೆ ಆಗೈತಿ, ಏನ್ ಆಗೈತಿ, ಅದನ್ನ ಎಲ್ಲ ಗುರುತುಪಡಿಸಿ ಅದ್ರ ಮ್ಯಾಗ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕಂತ ಹೇಳಿ ನಾನು ಒಂದು ತಮದಡಿ ಎಸ್ ಡಿ ಎಂ ಸಿ ಅಧ್ಯಕ್ಷನಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕ್ ಪಂಚಾಯತ್ ಅನುದಾನವನ್ನು ತನ್ನ ಕರಾಳ ನಾಲಿಗೆ ಚಾಚಿ ಹದಿನೈದನೇ ಹಣಕಾಸು ಯೋಜನೆಯನ್ನು ಜಾಲಾಡಿ ನುಂಗಿ ನೀರು ಕುಡಿದ ದುರುಳ ಪಿಡಿಯೋ ಸಂಜು ಹಿಪ್ಪರಿಗೆಯ ಕರ್ಮಕಾಂಡವಿದು. ತನ್ನ ಮಾವ ಸ್ಥಳೀಯ ಶಾಸಕ ಸಿದ್ದು ಸವದಿಯ ಅಭಯಹಸ್ತದಿಂದ ಪಿಡಿಒ ಸಂಜು ಹಿಪ್ಪರಗಿ ರಬಕವಿ ಬನಹಟ್ಟಿ ತಾಲೂಕ್ ಪಂಚಾಯತ್ ಇಒ ಗಾದಿಗೆ ಅಮರಿಕೊಂಡ. ಇಲ್ಲಿ ಬಲಪ್ರಯೋಗ ಮಾಡಿ ರಾಜಕೀಯ ಕಿನ್ನಾಲಿಗೆ ಚಾಚಿ ಪಿಡಿಒ ಹುದ್ದೆಯಿಂದ ತಾಪಂ ಇಒ ಹುದ್ದೆಗೆ ಬಂದು ಕುಳಿತಿರುವುದು ವಿಸ್ಮಯ. ಕಾನೂನಿನ ಅದ್ಯಾವ ಪುಟ ನೋಡಿ ಪಂಚಾಯತ್ ರಾಜ್ ಆಧೀನ ಕಾರ್ಯದರ್ಶಿ ಟಿ ಡಿ ನಾಗೇಂದ್ರ ಈತನಿಗೆ ಹೊಲಸು ಹೇಸಿಗೆ ತಿಂದು ಆದೇಶ ಮಾಡಿದನೋ ಗೊತ್ತಿಲ್ಲ.
ಈ ಸಂಜು ಹಿಪ್ಪರಿಗಿಗೆ ರಬಕವಿ ಬನಹಟ್ಟಿ ತಾಲೂಕ್ ಪಂಚಾಯತ್ ಚಿನ್ನದ ಮೊಟ್ಟೆಯಂತಾಯಿತು. ಬಿಕಾರಿಗೆ ಬಿಸಿ ರೊಟ್ಟಿ ಸಿಕ್ಕಂತಾಗಿದೆ. ಇಲ್ಲಿಗೆ ಬರುವ ಅನುದಾನವನ್ನು ಹಗಲು ದರೋಡೆ ಮಾಡಿದ್ದಾನೆ. ಈತನ ಎಲ್ಲ ಕಾರ್ಯವೈಖರಿಗೆ ಸಾಥ್ ನೀಡಿ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಆಗಿನ ಸಿಇಒ ಭೂಬಾಲನ್ ಬಾಲ ಬಿಚ್ಚದೆ ಬಾಲ ಮುದುಡಿಕೊಂಡು ರಕ್ಷಣೆಗೆ ನಿಂತ. ಈತನ ಜೊತೆಗೂಡಿ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಕೈ ಜೋಡಿಸಿದ್ದು ಅದೇ ರೀ ಆ ಪೊರ್ಕೆ. ಜಿಲ್ಲಾ ಪಂಚಾಯತ್ ಡಿ ಎಸ್ ಆಗಿ ಬಂದು ಕುಳಿತ ನಾನಾ ಸಾಹೇಬ್ ಬಸರಿಗಿಡದ.
ಹೋಗ್ಬೇಡ್ರಿ, ಯಾಕಂತಂದ್ರೆ ನಾವು ಏರಿಯಾದಾಗ ಇರೋರು ಅಂತೀವಿ.
ಹ್ಞೂ
ಅವ್ರು ಏನಂದ್ರು, ಮೊನ್ನೆ ಜೆಡ್ ಪಿ ಸರ್ ಬಂದಿದ್ರು, ಇಲ್ಲ ಮತ್ತು ಅದು ಪ್ಲಾಟಿಂದು
ಹ್ಞೂ
ಜೆಡ್ ಪಿ ಅಲ್ರಿ, ಟಿ ಪಿ ಅವ್ರು ಬಂದಿರ್ಬೇಕು ನೋಡ್ರಿ.
ಜೆಡ್ ಪಿ ಅವ್ರು ರೀ ಸರ್, ಜೆಡ್ ಪಿ ಆಫೀಸ್ನಿಂದ ಬಂದು ಅವರೇ ಹೇಳಿದ್ರಿ ಸರ್.
ಬಾಲ್ಕೋಟೆ ಬಾಲ್ಕೋಟೆಯಿಂದ ರೀ.
ಒಟ್ಟು ಜೆಡ್ ಪಿ ಆಫೀಸ್ನಿಂದ ಬಂದೀವಿ ಅಂತ ಅಂದ್ರಿ ಅವ್ರು.
ಹಾಂ ರೀ.
ಅಣ್ಣ ನನ್ನ ಮ್ಯಾಗ ನಾನು ಹಂಗೆ ಕೀಲಿ ತೊಗೊಂಡು ಬಂದು ಎಲ್ಲ ತೋರ್ಸೀನಿ ರೀ ಅವ್ರು. ಶೌಚಾಲಯ ಅದು ಎಲ್ಲ, ಅಡ್ಗೆ ಮನೆ ನೋಡಿದ್ರಿ, ಫುಡ್ಡಿನ ಕೊಲೆ ನೋಡಿದ್ರಿ, ಎಲ್ಲ ನೋಡಿದ್ರಿ ಅವ್ರು.
ಹಾಂ ರೀ.
ಅವಾಗ ಇದು ಕಟ್ಟಡ ಆಗೈತ್ರಿ.
ಹಾಂ ಆಗಿತ್ರಲ್ಲ ಮೊನ್ನೆ ಮೊನ್ನೆ ರೀ, ಒಟ್ಟ ಎಂಟು
ಮೊನ್ನೆ
ಹಾಂ ಹಾಂ
ಹತ್ತು ದಿವ್ಸ ಆತ ನೋಡ್ರಿ ಬಂದು ಹೋಗಿ, ಒಟ್ಟ
ಬಂದು ಹೋಗಿ.
ಹಾಂ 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 ರೀ.
ಅಷ್ಟ ಆತ್ರಿ, ಭಾಳ ದಿವ್ಸ ಆಗಿಲ್ಲ. ಅವ್ರು ಏನಂದ್ರು, ಪ್ಲಾಟಿನ್ ಮುಗಿಸಿ ಅವ್ರು ಏನಂದ್ರು, ಸುನಿ ಸ್ವಾಮಿಗಳು ಏನೋ ಕೆಲಸ ಮಾಡಿಸ್ಕೊಂಡಾರ ನಮ್ಮ ಸಾಲಿಗೆ ಅಮೌಂಟ್ ಹಾಕಿ
ಏನಂತ ಏನತ್ರಿ?
ಕೆಲಸ ರೀ ಮಾಡ್ಸ್ಕೊಂಬಂದಿರಿ.
ಮಾಡಿಸ್ಕೊಂಬಂದಾರಂತ ಅವರು. ಹ್ಞೂ ಇಲ್ಲ ರೀ, ಅವರು ಬೇರೆ ಇದಕ್ಕೆ ಹಾಕೊಂಡ್ರ ಕಾಕ ಅವರು ಅಂತಂದ್ರೆ, ಆಯ್ತು ರೀ ಸರ್ ಅಂತಂದು ಗಪ್ ಆದ್ಮೇಲೆ ಮತ್ತೊಂದು ಪೀರಿಂದ ಏನೋ ಮಾಡಿಸ್ಕೊಂಡಾರಂತ.
ಹ್ಞೂ ಹ್ಞೂ
ಆಯ್ತು ರೀ ಸರ್, ನಮಗೇನಾಗಬೇಕೈತಿ ಈಗ ಪಚ್ಚೆ ಆಗ್ಬೇಕಾಗೈತಿ ಇದನ್ನು ಅಂತ.
ಹ್ಞೂ
ಹಾಂ, ನಮ್ಗೆ ಅಂಗನವಾಡಿ ಪಚ್ಚ ಬೇಕು, ಮಕ್ಳಿಗೆ ಕುಂದ್ರಾಕ ನಮಗೆ ಬೆಚ್ಚಗೆ ಬೇಕು.
ಹ್ಞೂ
ಬಟ್ ಇಲ್ಲಿ ಸೋರ್ತೈತಿ, ಇಲ್ಲಿ ಹಿಡ್ಕೊಂಡು ಇಲ್ಲಿ ಇಲ್ಲಿ ಸೋರ್ತೈತ್ರಿ, ಅಲ್ಲಿ ಅಡ್ಗೆ ಮನ್ಯಾಗ ಮುಂದೆ ಸೋರ್ತೈತಿ, ಇಲ್ಲೆಲ್ಲ ಸೋರ್ತೈತಿ ಅಷ್ಟು ಹೇಳಿ
ಹ್ಞೂ
ಮತ್ತು ಮಕ್ಕಳು ಕುಂಡ್ರದು ಹಂಗೆ ರೀ ಇಂಥ ಮಳೆಗಾಲದಾಗ?
ಆತ್ರಿ ಅವ್ರು ಎಲ್ಲ ಬರ್ಕೊಂಡು ಆದ್ರಿ. ಮತ್ತೆ ಹೊಳ್ಳಿ ರಿಪೀಟ್ ಹೋಬಾ ಅಂದಾರ್ರಿ.
ಸರ, ಇದನ್ನ ಬರ್ಕೋರಿ, ಇದನ್ನ ಬರ್ಕೋರಿ.
ಹ್ಞೂ
ಬರ್ದು ಕೊಡ್ತೀರೇನು ಮೇಡಮ್ ರೀ? ಇದು ಹಿಂಗೆ ಹಿಂಗೆ ನಿಮ್ಮ ಇಲ್ಲಿ ಹಿಂಗೆ ಸೋರ್ತೈತಿ, ಹಿಂಗೆ ಇದು ಆಗವಲ್ತೈತಿ ರೀ.
ಹಾಂ ರೀ, ಜಂಪ್ನಿಕ್ ಪಂಚಾಯತಿ ಅವರು ಬರ್ಕೊಂಡಾರಲ್ರಿ ಸರ್.
ನಮಗೊಂದು ಬರ್ದು.
ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ. ನಮ್ಮ ದೂತ ಬಾಗಲಕೋಟೆ.
ರವಿಕುಮಾರ್ ಬಿ Kashe ಸಾರಥ್ಯದಲ್ಲಿ ನಮ್ಮ ದೂತ ಸಮಾಜದ ಸಮತೋಲನವನ್ನ ಕಾಯ್ದುಕೊಂಡು ಜನತೆಗೆ ನ್ಯಾಯದ ಜೊತೆ ನೆಮ್ಮದಿಯ ಬದುಕಿಗೆ ಮುಕ್ತ ಅವಕಾಶ ಕಲ್ಪಿಸುವುದು ಮಾಧ್ಯಮದ ಹೊಣೆಗಾರಿಕೆ. ಹಾದಿ ತಪ್ಪಿದ ನಾಯಕರು, ದಾರಿ ತಪ್ಪಿಸುವ ಸಾಮಾಜಿಕ ಸಮಸ್ಯೆ, ಮೇರೆ ಮೀರಿದ ಭ್ರಷ್ಟಾಚಾರ, ಬಡ ಮಧ್ಯಮ ಜನರ ಮೇಲಾಗುವ ಹಲ್ಲೆ, ಅಧಿಕಾರಿಗಳ ಜನಪ್ರತಿನಿಧಿಗಳ ಅಕ್ರಮ ಸಂಪತ್ತಿನ ಮಾಹಿತಿಯೊಂದಿಗೆ ನೇರ ಸುದ್ದಿ ಮಾಧ್ಯಮವಾಗಿ ಸೌರಭ ನ್ಯೂಸ್, ದಿಟ್ಟ ವರದಿಗಳೊಂದಿಗೆ ನಮ್ಮ ದೂತ ನ್ಯೂಸ್, ನಿರಂತರವಾಗಿ Dootha twenty four into seven news.